ಧಾರಾಕಾರ ಮಳೆಯಿಂದ ಕಿಟ್ಟಾ ಗ್ರಾಮದಾಗ ಏನು ಮನೆಗಳು ಬಿದ್ದವ, PDO ಮತ್ತು ತಲಾಟಿ ಅವರಿಗೆ ದೂರವಾಣಿ ಮುಖಾಂತರ ಮಾತನಾಡಿ ಏನೇನು ಯಾರ್ಯಾರಿಗೆ ಹಾನಿಯಾಗ್ಯದ ಅವರಿಗೆ ತಕ್ಷಣವೇ ಪರಿಹಾರ ನೀಡಿ ಕೊಡಿಸುವಂತೆ ಕೇಳಿಕೊಳ್ಳಲಾಯಿತು.
ಅಣ್ಣಾಜಿ, ಇವ್ರದ್ದು ಮನಿದು ಫೋಟೋ, GPS photo ತೊಗೋಬೇಕೇನ್ರಿ? GPS photo ರೀ, ಅವ್ರಿಗೆ ನಿಂದಿರ್ಸ್ಕೋಬೇಕ್ರಿ. ಮತ್ತು ಇದ್ರ ಏನ ಸರ್, ನಮಸ್ಕಾರ ಸರ್. ಸರ್, ಇವೊಂದು ಎರಡು ಮೂರು ಮನೆ ಬಿದ್ದಾವ ಸರ್. ಅದ್ರದ್ದು ಒಂದು NOC ಕೊಡ್ಬೇಕು ಸರ್ ನೀವು ಇರೋ ತಕನೇ. ಅಂದ್ರೆ ಬಿದ್ದಾವ ಅಂತೇಳಿ ಮಗೇನ್ರಿ. ಅವು ನಾಲಿ jam ಆಗ್ಯದ ಸರ್, ಕಲ್ಲೆಲ್ಲ ಬಿದ್ದು.
Hello, hello.
ಇದು ಇಲ್ಲಿ ಟಾಕಿ ಬಲ್ರಿ, ಅಶೋಕ್ ತಗೊಂಡ್ ಕಡೆ ಮನಿ ಅಂತ.
ಒಂದು 2 ನಿಮಿಷ ನಿಂದಿರ್ತಿ?
ಇಲ್ವಾ ನೀವು ಆಧಾರ್ ಕಾರ್ಡ ಮತ್ತು ಪ್ಯಾನ್ ಕಾರ್ಡ ಯಾರ ಹೆಸ್ರು ಮೇಲೆ ಜಾಗ ಅದ, ಹಾಂ, ಮತ್ತು ರೇಷನ್ ಕಾರ್ಡ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ, ಮತ್ತೊಂದು ನಿಮ್ಗೊಂದು ಪೇಪರ್ ಕೊಡ್ತೀನಿ. ಅಲ್ಲಿ ಪೇಪರ ಫಿಲಪ್ ಮಾಡಿ ಕೊಡ್ತಾ ನೀವು ಯಾರ ಹೆಸ್ರು ಮೇಲೆ ಅವ್ರ ಸಿಗ್ನೇಚರ, ಅದು ಪಂಚಾಯತ್ ಹೋಗಿ ಸಿಲ್ಲ ಸಿಗ್ನೇಚರ್ ಹೊಡ್ಕೊಂಬರ್ಬೇಕು. ಹಾಂ, PDOದು ಸಿಲ್ಲ ಸಿಗ್ನೇಚರ್, ಜೈದೊಂದು ಸಿಲ್ಲ ಸಿಗ್ನೇಚರ್ ಹೊಡ್ಕೊಂಬರ್ಬೇಕು. ನಾ PDO.